टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಮಂದಿರವನ್ನು ಕಟ್ಟಿ ಕಳಿಸ್ತೀವಿ, ಮತ್ತೆ ಅಲ್ಲಿ ಬಾಬ್ರಿ ಮಸೀದಿ ನಿರ್ಮಾಣ ಮಾಡ್ತೀವಿ ಅಂತ ಹೇಳ್ತಾರೆ. ಒಂದು ಮಾತು ಹೇಳ್ತೀನಿ, ಸೂರ್ಯಚಂದ್ರರಿಗೆ ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮಚಂದ್ರನ ಮಂದಿರ ಇದೇ ಇರ್ತದೆ. ನಾವು ಹಿಂದೂಗಳು ಯಾರು ಬಲಿ ಕೊಟ್ಕೊಂಡಿಲ್ಲ. ಅವಾಗಿನ ಹಿಂದೂಗಳಂಗ ನಾವು ಮಕ್ಕಳಲ್ಲ. ಈಗ ನಮ್ಮನ್ನ ಜಾತಿ ಜಾತಿ ಒಳಗೆ ಹೊಡಿಲಾಕತ್ತೀರಿ. ನೀವೇ ನೂರ ಎಂಟು ಜಾತಿ ಮಾಡ್ರಿ. ಹಿಂದೂ ಧರ್ಮ ಭಾರತದ ವಿಚಾರ ಬಂದಾಗ ಸಮಸ್ತ ಹಿಂದೂಗಳು ಒಂದಾಗಿ ನಾವು ಹೋರಾಟವನ್ನು ಮಾಡ್ತೀವಿ ಅಂತ ಮಾತನ್ನು ಹೇಳಕ್ ಬರ್ತಾ ಇದ್ದೀವಿ ಬಂಧುಗಳೇ. ನೋಡಿ ಎಲ್ಲಿ ಸಂಬಂಧ ಇದೆ. ನನ್ನ ಬಳಿ ಎಷ್ಟೋ ಏನೇ ಕಾರ್ಯಕರ್ತರು ಬಂದಿದ್ರು, ನಾಯಕ ಜನಾಂಗದವರು, ಉಪ್ಪಾರ ಜನಾಂಗದವರು, ದಲಿತರು ಎಲ್ಲರೂ ಕೇಸರಿ ಹಾಕೊಂಡು ಎಷ್ಟು ಆನಂದದಿಂದ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸ್ಮರಣೆ ಮಾಡಬೇಕು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆಯುವಾಗ ಇವತ್ತು ಮಂದಿರವನ್ನು ಕಟ್ಟಿ ಕಳಿಸ್ತೀವಿ, ಮತ್ತೆ ಅಲ್ಲಿ ಬಾಬ್ರಿ ಮಸೀದಿ ನಿರ್ಮಾಣ ಮಾಡ್ತೀವಿ ಅಂತ ಹೇಳ್ತಾರೆ. ಒಂದು ಮಾತು ಹೇಳ್ತೀನಿ, ಸೂರ್ಯಚಂದ್ರರಿಗೆ ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮಚಂದ್ರನ ಮಂದಿರ ಇದೇ ಇರ್ತದೆ. ನಾವು ಹಿಂದೂಗಳು ಯಾರು ಬಲಿ ಕೊಟ್ಕೊಂಡಿಲ್ಲ. ಅವಾಗಿನ ಹಿಂದೂಗಳಂಗ ನಾವು ಮಕ್ಕಳಲ್ಲ. ಈಗ ನಮ್ಮನ್ನ ಜಾತಿ ಜಾತಿ ಒಳಗೆ ಹೊಡಿಲಾಕತ್ತೀರಿ. ನೀವೇ ನೂರ ಎಂಟು ಜಾತಿ ಮಾಡ್ರಿ. ಹಿಂದೂ ಧರ್ಮ ಭಾರತದ ವಿಚಾರ ಬಂದಾಗ ಸಮಸ್ತ ಹಿಂದೂಗಳು ಒಂದಾಗಿ ನಾವು ಹೋರಾಟವನ್ನು ಮಾಡ್ತೀವಿ ಅಂತ ಮಾತನ್ನು ಹೇಳಕ್ ಬರ್ತಾ ಇದ್ದೀವಿ ಬಂಧುಗಳೇ. ನೋಡಿ ಎಲ್ಲಿ ಸಂಬಂಧ ಇದೆ. ನನ್ನ ಬಳಿ ಎಷ್ಟೋ ಏನೇ ಕಾರ್ಯಕರ್ತರು ಬಂದಿದ್ರು, ನಾಯಕ ಜನಾಂಗದವರು, ಉಪ್ಪಾರ ಜನಾಂಗದವರು, ದಲಿತರು ಎಲ್ಲರೂ ಕೇಸರಿ ಹಾಕೊಂಡು ಎಷ್ಟು ಆನಂದದಿಂದ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸ್ಮರಣೆ ಮಾಡಬೇಕು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆಯುವಾಗ ಇವತ್ತು.